ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಬೆಳಗಾವಿಯಿಂದ ಅಂದರೆ ಹಿಡ್ಕಲ್ ಜಲಾಶಯದಿಂದ ಧಾರವಾಡಕ್ಕೆ ಕುಡಿಯುವ ನೀರನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಸರ್ಕಾರ ಹಠಮಾರಿ ಧೋರಣೆಯನ್ನು ತಾಳ್ತಾ ಇದೆ. ಆದರೆ ಬೆಳಗಾವಿಯ ಸಂಘಟನೆಗಳು ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಬಂದಿದ್ದಾರೆ. ಈಗ ಡಿ ಕೆ ಶಿವಕುಮಾರ್ ಮತ್ತು ಸತೀಶ್ ಜಾರಕಿಹೊಳಿ ಮಧ್ಯೆ ಅಂತಃಕಲಹ ಉಂಟಾಗಿದೆ ಅಂತ ಹೇಳ್ಬೋದು. ಯಾವ ರೀತಿ ಇದನ್ನು ಸರ್ಕಾರ ಸಮಾಧಾನ ಪಡಿಸ್ತಾರೆ ಕಾದು ನೋಡಬೇಕು. ನಿನ್ನೆ ಕೂಡ ಡಿ ಸಿ ಕಚೇರಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕರವೇದವರು ಹೋರಾಟ ಮಾಡಿದರು. ಕನ್ನಡ ಹೋರಾಟಗಾರ ಸಂಘದ ಅಂತ ಸುರೇಶ ಕಿರಾಯಿ ಅವರು ಅದರ ನೇತೃತ್ವವನ್ನು ವಹಿಸಿ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನು ಮಾಡಿದರು.
ಬೆಳಗಾವಿ ಜಿಲ್ಲೆಯ ಜೀವನಾಡಿ ಆಗಿರುವಂತ ಹಿಡಕಲ್ ಜಲಾಶಯದಿಂದ ಹುಬ್ಬಳ್ಳಿ ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೇನು ಕೈಗಾರಿಕಾಗೋಸ್ಕರ ನೀರನ್ನ ಸರಬರಾಜು ಮಾಡ್ತಾ ಇದ್ದಾರೆ, ಅದನ್ನ ವಿರೋಧಿಸಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಬೆಳಗಾವಿ ಜಿಲ್ಲಾ ಘಟಕದ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕುದ್ರ ಮುಖಾಂತರ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನ ಒತ್ತಾಯನ ಮಾಡ್ತಾ ಇದೀವಿ. ಯಾಕಂದ್ರ ಬೆಳಗಾವಿ ಒಳಗಡೆ ಬಹಳಷ್ಟು ಕುಡಿಯುವ ನೀರಿನ ಅಭಾವ ಇರೋದ್ರಿಂದ ಈಗಾಗಲೇ ನಾವು ಬೆಳಗಾವಿಯ ಮಲಪ್ರಭಾ ನದಿ ಹಾಗೂ ನವಿಲ್ ತೀರ್ಥ ಡ್ಯಾಮ್ ನಿಂದ ಹುಬ್ಬಳ್ಳಿ ಧಾರವಾಡಕ್ಕ ಕುಡಿಯುವ ನೀರಿಗೋಸ್ಕರ ಆಗಿರ್ಬೋದು, ಕೈಗಾರಿಕಾ ಪ್ರದೇಶಕ್ಕಾಗಿರ್ಬೋದು, ಇನ್ನಿತರ ಯೋ ನೀರಾವರಿ ಯೋಜನೆಗಳಿಗೆ ಸುಮಾರು ಹತ್ತು ಟಿ ಎಂ ಸಿಗಿಂತನೂ ಹೆಚ್ಚು ನೀರನ್ನ ನಾವು ಪ್ರತಿ ವರ್ಷ ಕೊಡ್ತಾ ಇದೀವಿ. ಆದ್ರೆ ಹಿಡಕಲ್ ಜಲಾಶಯ ಬೆಳಗಾವಿಯ ಮಧ್ಯಭಾಗದಲ್ಲಿರೋದ್ರಿಂದ ಸಂಪೂರ್ಣವಾಗಿ ಬೆಳಗಾವಿ ಜಿಲ್ಲೆ ಹಿಡಕಲ್ ಜಲಾಶಯ ಮೇಲೆ ಅವಲಂಬಿತರಾಗಿದ್ದೀವಿ ನಾವೆಲ್ಲ ಕೂಡ. ಹಾಗಾಗಿ ಮಾರ್ಚ್, ಏಪ್ರಿಲ್, ಮೇ ತಿಂಗಳಲ್ಲಿ ಬೇಸಿಗೆಗಾಲದೊಳಗಂತೂ ಬೆಳಗಾವಿ ನಗರ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಕುಡಿಯುವ ನೀರಿನ ಅಭಾವ ಸಿಕ್ಕಾಪಟ್ಟೆ ಇರೋದ್ರಿಂದ ನಮಗ ಕುಡಿಯಾಕ ನೀರಿನ ಆಗರ ಇದೆ, ಅಸ್ತವ್ಯಸ್ತ ಇದೆ. ಇಂಥ ಸಂದರ್ಭದೊಳಗಡೆ ನೀವು ಇಲ್ಲಿಯ ನೀರಿನ ಸಮಸ್ಯೆಯನ್ನ ಬಗೆಹರಿಸುವುದನ್ನ ಬಿಟ್ಟು ನೀವು ಕೈಗಾರಿಕಾ ಏನೋ ಬಂಡವಾಳಶಾಹಿಗಳ ಮಾತನ್ನ ಕೇಳ್ಕೊಂಡು ಬಂಡವಾಳಶಾಹಿಗಳ ಇದಕ್ಕ ಒಂದು ಇದನ್ನಾಗಿ ನೀವು ಅಲ್ಲಿ ಕೈಗಾರಿಕಾ ಪ್ರದೇಶಕ್ಕೆ ನೀರನ್ನ ಕೊಟ್ರಿ ಅಂದ್ರೆ ಇದು ನಾವು ಯಾರೂ ಕೂಡ ಸಹಿಸುವಂತ ವಿಚಾರ ಅಲ್ಲ.
ಹಾಗಾದರೆ ಅಶೋಕ್ ಚಂದರು ಕೂಡ ಇದನ್ನೇ ಹೇಳ್ತಾ ಇದ್ದಾರೆ, ನಾವು ಯಾವುದೇ ರೀತಿ ಹಿಡ್ಕಲ್ ಜಲಾಶಯದಿಂದ ಧಾರವಾಡಕ್ಕೆ ಕುಡಿಯುವ ನೀರನ್ನು ತೆಗೆದುಕೊಂಡು ಹೋಗಿ ಹೋಗಲಿಕ್ಕೆ ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಅನೇಕ ಕನ್ನಡ ಪರ ಸಂಘಟನೆಗಳು ಕೂಡ ಇದಕ್ಕೆ ಒತ್ತಡವನ್ನು ತಂದು, ಸರ್ಕಾರದ ಮೇಲೆ ಒತ್ತಡವನ್ನು ತಂದ ಈ ಯೋಜನೆಯನ್ನು ಕೈ ಬಿಡಬೇಕು. ಎಲ್ಲಿಯಾದರೂ ಒಂದು ಫಿಲ್ಟರ್ ಯುಕ್ತ ಆದಂಥ ನೀರನ್ನು ಉಪಯೋಗ ಮಾಡಿ ಅಲ್ಲಿ ಕೊಡಬೇಕಂತ ಬೇಡಿಕೆಯನ್ನು ಇಟ್ಟಿದ್ದಾರೆ. ಕೈಗಾರಿಕೋದ್ಯಮಿಗಳಿಗೆ ನಾವು ನೀರು ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಹಾಗಾದರೆ ಸುರು ಸುಜಿತ್ ಮುಳುಗುಂದ ಏನು ಹೇಳಿದ್ದಾರೆ ಇದ್ರ ಬಗ್ಗೆ ಕೇಳೋಣ. ನಮ್ಮ ಜೊತೆ ಸುಜಿತ್ ಮುಳುಗುಂದ ಅವರಿದ್ದಾರೆ, ಸಮಾಜ ಹೋರಾಟಗಾರರು. ಸರ್ ಹೇಳಿ, ಏನು ಸಮಸ್ಯೆ ಇದೆ?
ಈಗಾಗಲೇ ಬೆಳಗಾವಿಯಿಂದ ಧಾರವಾಡ ಮತ್ತು ಹುಬ್ಬಳ್ಳಿಗೆ ರೇಣುಕಾಸಾಗರದಿಂದ ಕುಡಿಲಿಕ್ಕೆ ನೀರು ಹೋಗ್ತಾ ಇದೆ. ಸಾಕಷ್ಟು ನೀರು ಅವ್ರಿಗೆ ಈಗಾಗಲೇ ಸಿಗ್ತಾ ಇದೆ. ಆದರೂ ಕೂಡ ಇವತ್ತಿನ ದಿವಸ ತಮ್ಮ ಸ್ವಾರ್ಥಕ್ಕಾಗಿ ಕೆಲವು ರಾಜಕಾರಣಿಗಳು ಕೂಡಿ ಹಿಡ್ಕಲ್ ಡ್ಯಾಮ್ನಿಂದ ಹಿಡ್ಕೊಂಡು ಇದರವರೆಗೆ ಧಾರವಾಡವರೆಗೆ ಪೈಪ್ಲೈನ್ ಮಾಡಿ ಅಲ್ಲಿಂದ ನೀರಿನ ಜಾಕಿನ ಮೂಲಕ ನೀರು ತೊಗೊಂಡು ಹೋಗಿ ಮೊದಲೇ ತೊಗೊಂಡೋಗಿ ಅಲ್ಲಿ ತಮ್ಮ ಇಂಡಸ್ಟ್ರಿ ಪರ್ಪಸ್ ಯೂಸ್ ಮಾಡುವಂಥ ದುಸ್ಸಾಹಸಕ್ಕೆ ಕೈ ಹಾಕಿದ್ದಾರೆ. ಇದನ್ನು ನಾನು ಖಂಡಿಸ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಈಗಾಗಲೇ ಬೆಳಗಾವಿ ಜನರಿಗೆ, ಬೆಳಗಾವಿ ಜಿಲ್ಲೆಯ ಜನರಿಗೆ ಏನಾದರೂ ಹಿಡ್ಕಲ್ ಡ್ಯಾಮ್ನಿಂದ ನೀರು ಹೋಗುತ್ತೋ ಕುಡಿಲಿಕ್ಕೆ ನೀರು ಅದು ಏಪ್ರಿಲ್ ಮೇ ಫೆಬ್ರವರಿ ಮಾರ್ಚಲ್ಲಿ ಈಗಾಗಲೇ ಅದೇ ಟೈಮಿಗೆ ನೀರು ಕಡಿಮೆ ಆಗಿರುತ್ತೆ, ನೀರಿನ ಅಭಾವ ಕಂಡು ಬರ್ತದೆ. ಮತ್ತು ಇದನ್ನ ಈಗ ನೀರು ತಗೊಂಡು ಬಿಟ್ಟರೆ ಡಿಸೆಂಬರ್ ಜನವರಿಗೆ ಭಾಳ ಗಂಡಾಂತರಗೆ ಬರುವಂಥ ದಿವಸಗಳಲ್ಲಿ ನೀರಿನ ಬಗ್ಗೆ ಬದಲಾಗಿ ದೊಡ್ಡ ಗಂಡಾಂತರಗೆ ಎಲ್ಲ ಜನ ಸಿಕ್ಕಾಕೊಳ್ಬೇಕಾಗತ್ತೆ. ಅದರಲ್ಲಿ ವಾಟರ್ ಪಾಲಿಸಿ ಏನು ಹೇಳ್ತದೆ? ವಾಟರ್ ಪಾಲಿಸಿ ಹೇಳೋದಂತಂದ್ರೆ first preference to drinking water, second irrigation, third industry. But ಇವರು ಈಗಾಗಲೇ ನಮಗೆ ಕುಡಿಲಿಕ್ಕೆ ನೀರು ಕಡಿಮೆ ಮಾಡಬೇಕಾದ್ರೆ ಇಂಡಸ್ಟ್ರಿ ಪರ್ಪಸ್ ಆಗಿ ಇದನ್ನು ನೀರನ್ನು ತಗೊಂಡು ಹೋಗ್ತಾ ಇದ್ದಾರೆ. ಅದು ಜನರಿಗೆ ನುಕ್ಸಾನ್ ಮಾಡುವಂಥ ಕಾರ್ಯ ಇದೆ. ಬೆಳಗಾವಿ ಜಿಲ್ಲೆಯಲ್ಲಿ ಹದಿನೆಂಟು ಜನರು ಶಾಸಕರು, ಇಬ್ಬರು ಮಂತ್ರಿಗಳು ಮತ್ತು ಇಬ್ಬರು ಎಂಪ ಎಂ ಪಿಗಳು ಇದ್ದಾರೆ. ಇವ್ರಿಗೆ ಎಲ್ಲರೂ ಒಂದು ಮೀಟಿಂಗ್ ಮಾಡಿಕೊಂಡು ಇದನ್ನು ತಡಿಬೇಕಂತ ತಿಳ್ಕೊಂಡು ನಾನು ಬೆಳಗಾವಿಯ ಜಿಲ್ಲೆಯ ಹಿತಕ್ಕಾಗಿ ಇದನ್ನು ನಾನು ಅವ್ರ ಹತ್ರ ಕೇಳ್ಕೊತಾ ಇದ್ದೇನೆ. ಯಾಕಂದರೆ ಈ ಒಂದು ಹಿಡ್ಕಲ್ ಡ್ಯಾಮ್ನ ನೀರು ಮಾತ್ರ ಬೆಳಗಾವಿಗೆ ಅಷ್ಟೇ ಅಲ್ಲ, ಇದು ಬಾಗಲಕೋಟೆವರೆಗೂ ಬಿಜಾಪುರವರೆಗೂ ಕೂಡ ಇದೆ. ಎಡದಂಡೆ ಮತ್ತು ಬಲದಂಡೆ ಕಾಲುವೆಗಳ ಮೂಲಕ ಹೋಗ್ತದೆ. ಅದನ್ನು ಈಗ ಬರುವಂಥ ದಿನಗಳಲ್ಲಿ ರೈತರು ಸಿಲುಕೋ ಕಷ್ಟದಲ್ಲಿ ಸಿಕ್ಕೊಳ್ಳೋದು ಖಂಡಿತ. ಮತ್ತು ಅದ್ರ ಜೊತೆಗೆ ಒಂದು ಇನ್ನೊಂದು ಈಗ ಇದರಿಂದ ಮಾದಾಯಿಯಿಂದ ಏನೋ ಕಳಸಾ ಬಂಡೂರ ಮತ್ತು ಹಾಲತ್ರ ಅಂತ ಮೂರೇನೋ ಅಲ್ಲಿ ಇದು ಇದೆ ಸ್ಥಳಗಳಿದ್ದಾವೆ. ಅಲ್ಲಿ ನಲವತ್ತು ಫೂಟಿನ ಹೈಟಲ್ಲಿ ಡ್ಯಾಮ್ಗಳನ್ನು ಬಿಟ್ಕೊಂಡು ಅದನ್ನು ಮಾದಾಯಿಗೆ ಬಿಟ್ಟು ಮಾದಾಯಿಂದ ಯಾವುದೇ ಖಾನಾಪುರ ಅಥವಾ ಬೆಳಗಾವಿ ಅದೇನೋ ಸಮ ಉಪಯೋಗ ಆಗಲ್ಲ. ಅದನ್ನು ಡೈರೆಕ್ಟ್ ಅದನ್ನು ಹೈವೇ, ಹೊಸದೇನು ಹೈವೇ ಮಾಡಿದ್ದಾರೆ ಗೋವಾ ರೋಡು, ಆ ಹೈವೇ ದಾಟಿ ಅಲ್ಲಿವರೆಗೆ ಪೈಪ್ಲೈನ್ ಮಾಡಿ ಅದನ್ನು ಡಯಾಮೀಟರ್ ಅದನ್ನು fifteen twenty twenty feet dia ಅಂತಂದರೆ ಸರ್ಕಲ್ ಉದ್ದ ನೂರು ಫೀಟ್ ಐವತ್ತು ಫೀಟ್ ನೂರು ಫೀಟ್ ಏನೋ ಅಲ್ಲೇ ತಯಾರು ಮಾಡ್ತಾ ಇದ್ದಾರೆ ನೆರ್ಸದಲ್ಲಿ. ಅದ್ರ ಮೂಲಕ ನೀರನ್ನು ಅಲ್ಲೇ ಹರಿಸಿ ಅದನ್ನು ಹುಬ್ಳಿ ಧಾರವಾಡಕ್ಕೆ ಹೋಗ್ತಾ ಇದ್ದಾರೆ. ಹಾಗಾದರೆ ಬೆಳಗಾವಿ ಜನಕ್ಕೆ ಯಾವ ರೀತಿ ಅನ್ಯಾಯ ಆಗ್ತದೆ ನಿಮಗೆಲ್ಲ ಕಂಡು ಬರ್ತದೆ. ಅದರಿಂದ ಒಂದು ಸಾವಿರ ಕಿಲೋ ಸ್ಕ್ವೇರ್ ಕಿಲೋಮೀಟರ್ ಅದು ಎಲ್ಲ ಅರಣ್ಯ ನಷ್ಟ ಆಗುತ್ತೆ. ಅರಣ್ಯ ನಷ್ಟ ಆದರೆ ನಾಳೆ ಮಳೆ ಬರಲ್ಲ, ಮಳೆ ಇಲ್ಲ ಅಂದ್ರೆ ನೀರಿಲ್ಲ, ನೀರಿಲ್ಲ ಅಂದ್ರೆ ರೈತರಿಗೆ ಸಮಸ್ಯೆ, ರೈತರ ಸಮಸ್ಯೆ ಬಂದರೆ ಎಲ್ಲ ಪ್ರತಿಯೊಬ್ಬರಿಗೂ ಸಮಸ್ಯೆ ಆಗುತ್ತೆ. ಹಾಗಾಗಿ ಇದನ್ನು ಕೂಡ ತತ್ಕ್ಷಣವಾಗಿ ಬಂದ್ ಮಾಡಬೇಕು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಯಾವುದೇ ಥರದ ಗಿಡಗಳನ್ನು ಕಟಾವು ಮಾಡೋಕ್ಕೆ ಅನುಮತಿ ನೀಡಬಾರ್ದು ಅಂತ ತಿಳ್ಕೊಂಡು ಕೇಳ್ಕೊಳ್ತಾ ಇದ್ದೀನಿ. ಮೊದಲೀಗ ಈಗ ಹಿಡ್ಕಲ್ ಡ್ಯಾಮಿಂದ ಏನೋ ಇಂಡಸ್ಟ್ರಿಯಲ್ ಪರ್ಪಸ್ ಆಗಿ ಏನು ನೀರು ತಗೊಂಡು ಹೋಗ್ತಾ ಇದೆ ಅದನ್ನು ಸ್ಟಾಪ್ ಮಾಡಲಿ, ತಗೊಳ್ಳೋ ಪ್ರಯತ್ನ ಅದೇನು ಪೈಪ್ಲೈನ್ ಮಾಡೋದನ್ನ ಸ್ಟಾಪ್ ಮಾಡಬೇಕು. ಅವ್ರಿಗೆ ನೀರು ಬೇಕಾದರೆ ಅಂತ ಹೇಳಿದ್ರೆ ಒಂದು ನಮ್ಮ ಹತ್ರ ದಾರಿ ಇದೆ, ಪರ್ಯಾಯ ಇದೆ. ಪರ್ಯಾಯ ಏನಂತ ಹೇಳಿದ್ರೆ ಇದರಲ್ಲಿ ಈಗ ಬೆಳಗಾವಿನ ಒಂದು S T P plant ready ಆಗಿದೆ, ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್. ಅದು ಹಲಗದಲ್ಲಿ ತಯಾರಾಗಿದೆ, ಒಂದೂರ ಒಂದು ಕೋಟಿ ರೂಪಾಯಿ ಖರ್ಚು ಮಾಡಿ. ಅದನ್ನು ರೀಸೈಕಲ್ ವಾಟರ್ನ ಇಂಡಸ್ಟ್ರಿಯಲ್ ಪರ್ಪಸ್ಗೆ ಪರ್ಪಸ್ಗೆ ಯೂಸ್ ಮಾಡ್ಬೋದು ಅಂತ ತಗೊಂಡು ಆ ಕಾನೂನು ಹೇಳ್ತದೆ. ಹಾಗಾಗಿ ಆ, ಆ ನೀರನ್ನು ಹುಬ್ಳಿ ಧಾರವಾಡಗೆ ಕೊಟ್ಟು ಅವರನ್ನು ಕೂಡ ಬೇಕಾದರೆ ಖುಷಿ ಮಾಡಿ ಮಾಡಲಿ ಅಂತ ತಗೊಂಡು ನನ್ನ ಒಂದು ನನ್ನ ವಿಚಾರವನ್ನು ನಾನು ಎಲ್ಲ ರಾಜಕಾರಣಿಗಳಿಗೆ ಹಾಗೂ ಎಲ್ಲ ನಮ್ಮ ಬೆಳಗಾವಿ ಜಿಲ್ಲಾಡಳಿತಕ್ಕೆ ತಿಳಿಸ್ತಾ ಇದ್ದೇನೆ. ನಮಸ್ಕಾರ.
ಅಲ್ಲ, ನಿಮ್ಮ ಹೋರಾಟಕ್ಕೆ ಮನೆಯಲ್ಲಿದ್ದರೆ ನಿಮ್ಮ ಮುಂದಿನ ಪ್ಲಾನ್ ಏನು?
ಈಗ ಇಪ್ಪತ್ತೇಳನೇ ತಾರೀಕಿಗೆ ಮಾರಾಟ ಮಂದಿರ ಕಾರ್ಯಾಲಯದಲ್ಲಿ ಬೆಳಗ್ಗೆ ಹತ್ತುವರೆಯಿಂದ ಹನ್ನೆರಡುವರೆವರೆಗೆ ಒಂದು ಆ, ಪೂರ್ವ ಏನೋ ಒಂದು ನಾವೊಂದು ಮೂರನೇ ಥರ್ಡ್ ಜೂನ್ಗೆ ರ್ಯಾಲಿ ಮಾಡ್ತಾ ಇದ್ದೇವೆ. ಅದ್ರ ಬಗ್ಗೆ ಪೂರ್ವಭಾವಿ ಸಭೆಯನ್ನು ಮಾಡ್ತಾ ಇದ್ದೇವೆ. ಅದಾದ ನಂತರ ಥರ್ಡ್ ಜೂನ್ಗೆ ನಾವು ರ್ಯಾಲಿ ಮಾಡೋದ್ರ ಮೂಲಕ ಇದನ್ನು ಖಂಡನೆ ಮಾಡ್ತಾ ಇದ್ದೇವೆ.
ಅಲ್ಲ, ಸರ್ಕಾರ ಹಠಮಾರಿ ಧೋರಣೆಯನ್ನು ತಾಳ್ತಾ ಇದೆ ಅಂತ ಅನಿಸ್ತಾ ಇದೆ.
ಸರ್ಕಾರದ ಮೇಲೆ ಯಾರು ಒತ್ತಡ ಇದೆಯೋ ಗೊತ್ತಿಲ್ಲ. ಸೆಂಟ್ ಬಿ ಜೆ ಪಿಯವರಾಗಲಿ ಅಥವಾ ಕಾಂಗ್ರೆಸ್ನವರಾಗಲಿ, ಬೆಳಗಾವಿ ಜಿಲ್ಲೆಯಲ್ಲಿರುವಂಥ ಯಾವುದೇ ಪಕ್ಷದ ರಾಜಕಾರಣಿಗಳು ಎಲ್ಲರೂ ಒಟ್ಟಾಗಿ ಬಂದು ಬೆಳಗಾವಿಯನ್ನು ಉಳಿಸ್ಕೊಳ್ಳುವಂಥ ಕಾರ್ಯ ಮಾಡಬೇಕು. ಯಾವುದೇ ಒತ್ತಡದಲ್ಲಿ ಇರಬಾರ್ದು. ನಾಳೆ ಬರುವ ದಿವಸದಲ್ಲಿ ನಿಮ್ಮ ಮತದಾರರಿಗೆ ನೀವು ಅನ್ಯಾಯ ಮಾಡಿದಂತಾಗುತ್ತೆ.
ಧನ್ಯವಾದಗಳು ಸರ್.
ನಮಸ್ಕಾರ.